ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಯಶಸ್ವಿನಿ ದೀಪಕ್ and welcome to my channel Positive Vibes. ಈಗ ನಾನು ತೋರ್ಸೋಕೆ ಬಂದಿರೋದು ತಾಯಿ ಗೌರಮ್ಮಂಗೆ ಮಡ್ಲಕ್ಕಿ ಹೇಗೆ ತುಂಬೋದು ಅಂತ. ಮೊದಲಿಗೆ ಒಂದು ತಟ್ಟೆ ತೊಗೊಂಡಿದ್ದೀನಿ, ಅದರೊಳಗೆ ಹಸಿರು ಬ್ಲೌಸ್ ಪೀಸ್ನ ಹಾಸ್ಕೊಂಡಿದ್ದೀನಿ. ನಂತರ ಇಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಪ್ಯಾಕೆಟಲ್ಲಿದೆ, ಆದರೆ ನೀವು ಪ್ಯಾಕೆಟಿಂದ ಈಚೆ ತೆಗೆದು ಕೈಯಿಂದ ಹೀಗೆ ಎರಡೂ ಬೊಕ್ಸೆಯಲ್ಲಿ ಅಕ್ಕಿ ತೆಗೆದು ಇದನ್ನು ತಾಯಿ ಮಡ್ಲು ಅಂತ ಭಾವಿಸಿ ಈ ಮಡ್ಲಲ್ಲಿ ಅಕ್ಕಿ ತುಂಬಬೇಕು. 3 ಸತಿ ತುಂಬಬೇಕಾಗತ್ತೆ. ನಂತರ ಅರಿಶಿನ ಕುಂಕುಮದ ಪ್ಯಾಕೆಟ್ ಇಡ್ತಾಯಿದ್ದೀನಿ. ಹಾಗೆ ಒಂದು ಬ್ಲೌಸ್ ಪೀಸ್, ನಂತರ ಬಳೆ ಬಿಚ್ಚೋಲೆ ಸೆಟ್ ಇಡ್ತಾಯಿದ್ದೀನಿ. ಹಾಗೆ ಅರಿಶಿನದ ಕೊನೆ 2, 5, 7, 9 ಹಾಗೆ ತುಂಬೋದು. ನಂತರ ಇಲ್ಲಿ ಬೆಲ್ಲದ ಅಚ್ಚನ್ನ ಇಡ್ತಾಯಿದ್ದೀನಿ. ಈಗ ಪಂಚಫಲಗಳು ಅಂತ ಏನು ಕರಿತೀವಿ, ಡ್ರೈ ಫ್ರೂಟ್ಸ್, ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ಖರ್ಜೂರ, ಹಾಗೆ ಕೆಂಪು ಕಲ್ ಸಕ್ಕರೆನ ತುಂಬ್ತಾ ಇದ್ದೀನಿ. ಇಲ್ಲಿ ನಾನು ತೆಂಗಿನಕಾಯಿ ತುಂಬ್ತಾ ಇದ್ದೀನಿ ಮಡ್ಲಕ್ಕಿಗೆ. ನೀವು ಬೇಕಿದ್ರಲ್ಲಿ ಇದರಲ್ಲಿ ಒಣಕೊಬ್ಬರಿ ಕೂಡ ಹಾಕ್ಕೋಬೋದು ಕಾಯಿ ಬದಲಾಗಿ. ನಂತರ ತಾಯಿಗೆ ಹಸಿರು ಬಳೆ ಇಡ್ತಾ ಇದ್ದೀನಿ. ಹಾಗೆ ವೀಳ್ಯದೆಲೆ, 5 ವೀಳ್ಯದೆಲೆ, ಹಾಗೆ ದಕ್ಷಿಣೆ, ಯಥಾಶಕ್ತಿ ದಕ್ಷಿಣೆ ಜೊತೆಗೆ ಬಟ್ಲಡಿಕೆ ಇಡಬೇಕು. ಬಟ್ಲಡಿಕೆ ಕೂಡ 5, 7, 9, 11, 21 ಹೀಗೆ ಇಡ್ಬೋದು. ಇದನ್ನು ತಾಯಿಗೆ ಮುಟ್ಟಿಸಿ ತಾಯಿಯ ಬಲಭಾಗದಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡಿದ್ರಿ ಅಲ್ವಾ ತಾಯಿ ಗೌರಮ್ಮಂಗೆ ಮಡ್ಲಕ್ಕಿ ತುಂಬೋದು ಹೇಗೆ ಅಂತ. ಈ ವಿಡಿಯೋಲಿರೋ ಕಂಟೆಂಟ್ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.